ದೇವಕಿಯು ಕಾರಿನ ಹಿಂದಿನ ಸೀಟಿನಲ್ಲಿ ದಿಮಾಕಿನಿಂದ ಕುಳಿತಿದ್ದಳು. ಏಕೆಂದರೆ ಇಂದು ಅವಳಿಗೆ ಮಗ ಮತ್ತು ಸೊಸೆಯ ಡೈವರ್ಸ್ ಮಾಡಿಸಿ ಅವಳ ಹೊಟ್ಟೆ ಉರಿ ತಣ್ಣಗಾಗಿತ್ತು. ಇಂದು ಅವಳಿಗೆ ಗೆಲುವು ಸಿಕ್ಕಿತ್ತು. ಅವಳ ಆಸೆ ನೆರವೇರಿತ್ತು. ಇದಕ್ಕಾಗಿ ಅವಳು ಖುಷಿಯಾಗಿದ್ದಳು. ಆ ರೀತಿ ಕಾರಿನಲ್ಲಿ ಕುಳಿತು ತನ್ನ ಮಗಳು ದೀಪಿಕಾಳಿಗೆ, ಅರೆ ದೀಪಿಕಾ, ನಿನ್ನ ತಮ್ಮನಿಗೆ ಬೇಗನೆ ಕಾರಲ್ಲಿ ಕುಳಿತುಕೊಳ್ಳಲು ಹೇಳು, ಬೇಜಾರಿನಿಂದ ಹಾಗೇಕೆ ನಿಂತಿದ್ದಾನೆ? ಇದರಲ್ಲಿ ಬೇಜಾರು ಮಾಡಿಕೊಳ್ಳುವ ಅವಶ್ಯಕತೆ ಏನಿದೆ? ಇದು ಅವನಿಗೆ ಸಂತೋಷದ ಸಮಯ. ಏಕೆಂದರೆ ಅಂತಹ ಜಗಳಗಂಟಿ ಹೆಂಡತಿಯಿಂದ ಇಂದು ಅವನಿಗೆ ಮುಕ್ತಿ ಸಿಕ್ಕಿದೆ. ತಿರುಗಿಯೂ ನೋಡದೆ ಹೋಗುತ್ತಿರುವ ಹೆಂಡತಿ ಮತ್ತು ಮಗಳನ್ನು ಇವನೇಕೆ ಆಸೆಯಿಂದ ನೋಡುತ್ತಿದ್ದಾನೆ? ಈ ಸಂಬಂಧ ಮುರಿದು ಬಿದ್ದಿದ್ದಕ್ಕೆ ಆ ಸುಮಾಳಿಗೆ ಎಳ್ಳಷ್ಟು ದುಃಖವಿಲ್ಲ. ಆದರೆ ನನ್ನ ಮಗನನ್ನು ನೋಡು, ದೇವದಾಸ್ನಂತೆ ನಿಂತಿದ್ದಾನೆ, ಬೇಗನೆ ಕಾರಲ್ಲಿ ಕೂರಲು ಹೇಳು ಅವನಿಗೆ ಅಂತ ದೇವಕಿಯು ತನ್ನ ಮಗಳಿಗೆ ಜೋರಾಗಿ ಹೇಳಿದಳು. ತಾಯಿಯ ಮಾತನ್ನು ಕೇಳಿ ಮಗ ಸಂತೋಷ್ ಸುಮ್ಮನೆ ಕಾರನ್ನು ಹತ್ತಿ ಕುಳಿತ. ಸುಮಾಳು ತನ್ನ ಮಗಳ ಕೈ ಹಿಡಿದುಕೊಂಡು ತನ್ನ ದಾರಿ ಹಿಡಿದು ಮುಂದೆ ಸಾಗಿದ್ದಳು. ಅವರು ಹೋಗುವುದನ್ನ ನೋಡಿ ಸಂತೋಷ ಏನೋ ಕಳೆದುಕೊಂಡವರಂತೆ ವ್ಯಂಗ್ಯವಾಗಿ ನಕ್ಕ. ಆಗ ಕಾರಿನಲ್ಲಿ ಹೋಗುತ್ತಾ ದೇವಕಿ, ಎಂತಹ ಗಳಿಗೆಯಲ್ಲಿ ನನ್ನ ಮನೆಗೆ ಸೊಸೆಯಾಗಿ ಬಂದಳು, ನಮ್ಮ ನೆಮ್ಮದಿಯನ್ನೇ ಹಾಳು ಮಾಡಿದ್ದಳು. ಡೈವರ್ಸ್ ಆಗದಿದ್ದರೆ ನನ್ನ ಮಗನ ಜೀವನವನ್ನೇ ನರಕ ಮಾಡುತ್ತಿದ್ದಳು. ಎಲ್ಲ ಒಳ್ಳೆಯದೇ ಆಯಿತು. ಇಬ್ಬರು ಡೈವರ್ಸ್ ಪೇಪರ್ ಮೇಲೆ ಸಹಿ ಮಾಡಿದ್ದರಿಂದ ಈ ಹಾಳಾದ ಸಂಬಂಧ ಮುರಿದು ಹೋಯಿತು. ಮಗನೇ, ನೀನೇನು ಚಿಂತೆ ಮಾಡಬೇಡ, ಬೇಗನೆ ನಿನಗೆ ಇನ್ನೊಂದು ಮದುವೆ ಮಾಡುತ್ತೇನೆ ಅಂತ ಹೇಳುತ್ತಿದ್ದಳು. ಆದರೆ ಸಂತೋಷ್ ತಲೆ ಕೆಳಗೆ ಮಾಡಿ ಸುಮ್ಮನೆ ತಾಯಿಯ ಮಾತು ಕೇಳುತ್ತಿದ್ದ. ಮನೆಗೆ ಬಂದ ಕೂಡಲೇ ದೇವಕಿಯು ತನ್ನ ಮನೆಯ ಕೆಲಸದವಳಿಗೆ, ಅರೆ ಸಾವಿತ್ರಿ, ಇವತ್ತು ದೇಸಿ ತುಪ್ಪದಿಂದ ಹಲ್ವಾ ಮಾಡು, ಅದನ್ನು ತಿನ್ನುವ ಆಸೆಯಾಗಿದೆ ಅಂತ ಹೇಳಿದಳು. ಸಂತೋಷನು ತನ್ನ ತಾಯಿಗೆ, ಅಮ್ಮ, ನನಗೆ ತುಂಬ ಸುಸ್ತು ಅನಿಸುತ್ತಿದೆ, ನನ್ನ ರೂಮಿನಲ್ಲಿ ಸ್ವಲ್ಪ ರೆಸ್ಟ್ ಮಾಡುತ್ತೇನೆ, ಹಾಗೇನಾದರೂ ಕೆಲಸವಿದ್ದರೆ ಕರೆಯಿರಿ ಅಂತ ಹೇಳಿ ತನ್ನ ರೂಮಿಗೆ ಹೋದ. ಇಲ್ಲಿ ದೇವಕಿಯು ತನ್ನ ಮಗಳು ಮತ್ತು ಅಳಿಯನೊಂದಿಗೆ ಕುಳಿತು ದೇಸಿ ತುಪ್ಪದ ಹಲ್ವಾ ಸ್ವಾದ ತೆಗೆದುಕೊಳ್ಳುತ್ತಿದ್ದರೆ, ಅಲ್ಲಿ ಸಂತೋಷ್ ತನ್ನ ಪತ್ನಿ ಮತ್ತು ಮಗಳ ಫೋಟೋವನ್ನು ತನ್ನ ಕಣ್ಣಲ್ಲಿ ತುಂಬಿಕೊಂಡು ಕಳೆದು ಹೋದ ಆ ನೆನಪುಗಳ ಆಳಕ್ಕೆ ಹೋದ. ಅರೆ ದೇವಕಿ, ನಮ್ಮ ಸಂತೋಷನಿಗೆ ನನ್ನ ನಾದಿನಿಯ ಮಗಳ ಸಂಬಂಧ ಬಂದಿದೆ. ಚೆನ್ನಾಗಿ ಕಲಿತು ವಿದ್ಯಾವಂತಳಿದ್ದಾಳೆ, ಒಳ್ಳೆಯ ಗುಣ ಹಾಗೂ ರೂಪವಂತೆ ಇದ್ದಾಳೆ ಅಂತ ದೇವಕಿಯ ತಂಗಿ ಸುಭದ್ರ ಸಂತೋಷನಿಗೆ ಮದುವೆ ಮಾಡಲು ವಧುವಿನ ಬಗ್ಗೆ ಹೇಳಿದಾಗ ದೇವಕಿಯು, ಬೇಡ ಬೇಡ, ಆ ಸಂಬಂಧ ಬೇಡ ನಮಗೆ. ನಿನ್ನ ನಾದಿನಿಯ ಮಗಳು ಬಹಳ ಜೋರಿದ್ದಾಳೆ, ಪಟಪಟ ಅಂತ ಇಂಗ್ಲಿಷ್ನಲ್ಲಿ ಮಾತನಾಡುತ್ತಾಳೆ, ಹಾಸ್ಟೆಲ್ನಲ್ಲಿ ಕಲಿತು ದೊಡ್ಡವಳಾಗಿದ್ದಾಳೆ. ನನಗೆ ನನ್ನ ಮನೆ ಕೆಲಸ ಮಾಡಿಕೊಂಡು ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುವ ಸೊಸೆ ಬೇಕು. ನೋಡಲು ಅಷ್ಟು ಚೆಲುವೆ ಅಲ್ಲದಿದ್ದರೂ ಮತ್ತು ಬಡವರ ಮನೆಯ ವಧುವಾದರೂ ನಡೆಯುತ್ತದೆ ನಮ್ಮ ಸಂತೋಷನಿಗೆ.
ನನ್ನ ಮಗ ನನ್ನ ಕಂಟ್ರೋಲ್ನಲ್ಲಿ ಹೇಗಿದ್ದಾನೋ ಹಾಗೆ ನನ್ನ ಮನೆಗೆ ಸೊಸೆಯಾಗಿ ಬರುವವಳು ಹಾಗೇ ಇರಬೇಕು. ಇಲ್ಲದಿದ್ದರೆ ಈಗಿನ ಹುಡುಗರು ಹೆಂಡತಿ ಬಂದ ಮೇಲೆ ತಂದೆ ತಾಯಿಯ ಮಾತನ್ನು ಕೇಳುವುದೇ ಇಲ್ಲ ಅಂತ ಹೇಳಿದಳು. ಆಗ ಸುಭದ್ರಳು, ಹೌದಾ, ಹಾಗಿದ್ದರೆ ಬಾಯ್ಕಲ್ಲಿ ಹಾಕಿದ ಆಕಳ ಥರ ಬಾಯಿ ತೆರೆಯದೇ ಇರುವ ಸೊಸೆಯೇ ನಿನಗೆ ಬೇಕು. ನನಗೆ ಪರಿಚಯವಿರುವ ಒಂದು ಹುಡುಗಿ ಗೊತ್ತು. ನಮ್ಮದೇ ಊರಲ್ಲಿ ಒಂದು ಸಾಧಾರಣ ಪರಿವಾರದ ಹುಡುಗಿ. ಅವಳ ತಂದೆ ಸಣ್ಣ ಪುಟ್ಟ ನೌಕರಿ ಮಾಡಿಕೊಂಡಿದ್ದಾನೆ. ಮೂರು ಜನ ಹೆಣ್ಣು ಮಕ್ಕಳು, ಒಬ್ಬ ಗಂಡ ಮಗ ಇದ್ದಾನೆ. ದೊಡ್ಡ ಮಗಳು ಸುಮಾ ಈಗೀಗ ಕಾಲೇಜು ಮುಗಿಸಿದ್ದಾಳೆ. ಒಳ್ಳೆಯ ಸ್ವಭಾವದವಳಾಗಿದ್ದಾಳೆ. ನೀನು ಹೇಗೆ ಬಯಸಿದ್ದೀಯೋ ಅದೇ ರೀತಿ ಇದ್ದಾಳೆ ಅಂತ ಹೇಳಿದಾಗ ದೇವಕಿ, ಆಯಿತು, ಹಾಗಿದ್ರೆ ಅವರೊಂದಿಗೆ ಮಾತುಕತೆ ನಡೆಸು, ನಾವು ಮುಂದಿನ ವಾರ ಹುಡುಗಿಯನ್ನ ನೋಡಲು ಬರುತ್ತಿದ್ದೇವೆ ಅಂತ ಅವರಿಗೆ ತಿಳಿಸು ಅಂತ ಸಂತೋಷನ ಮದುವೆಯ ವಿಷಯ ಅವಳು ತನ್ನ ತಂಗಿ ಸುಭದ್ರಾಳೊಂದಿಗೆ ಫೋನಿನಲ್ಲಿ ಮಾತನಾಡುತ್ತಿದ್ದಳು. ಅಷ್ಟಕ್ಕೂ ದೇವಕಿಗೆ ಒಬ್ಬ ಮಗ ಮತ್ತು ಒಬ್ಬಳು ಮಗಳು ಇದ್ದಾರೆ. ಮಗಳು ದೀಪಿಕಾಳ ಮದುವೆ ಐದು ವರ್ಷದ ಹಿಂದೆ ಹತ್ತಿರದ ಶಹರದಲ್ಲಿಯೇ ಆಗಿತ್ತು. ಮಗ ಸಂತೋಷ್ ಪ್ರೈವೇಟ್ ಕಂಪನಿಯ ಒಳ್ಳೆಯ ಕೆಲಸದಲ್ಲಿದ್ದಾನೆ. ದೇವಕಿಯ ಪತಿ ಬಹಳ ವರ್ಷಗಳ ಹಿಂದೆಯೇ ತೀರಿಕೊಂಡಿದ್ದ. ಆಗ ದೀಪಿಕಾ ಮತ್ತು ಸಂತೋಷ್ ಬಹಳ ಚಿಕ್ಕವರು ಇದ್ದರು. ಪತಿಯನ್ನು ಕಳೆದುಕೊಂಡ ನಂತರ ದೇವಕಿ ತನ್ನ ಗಂಡನ ಮನೆಯವರ ಕಿರುಕುಳ ಮತ್ತು ಊರ ಜನರ ತಿರಸ್ಕಾರದ ಮಾತುಗಳನ್ನು ಸಹಿಸಿಕೊಂಡು ದೇವಕಿಯು ಕಷ್ಟಪಟ್ಟು ದುಡಿದು ತನ್ನ ಮಕ್ಕಳನ್ನು ಬೆಳೆಸಿದಳು. ಅವರಿಗೆ ಬಹಳ ಪ್ರೀತಿಯಿಂದ ಮತ್ತು ಎಲ್ಲ ಸೌಕರ್ಯಗಳನ್ನು ನೀಡಿ ಸಮಾಜದಲ್ಲಿ ಒಂದು ಸ್ಥಾನಮಾನ ಬರುವ ಹಾಗೆ ಮಾಡಿದಳು. ಸಂತೋಷನು ತನ್ನ ತಾಯಿಯು ಈ ಸಮಾಜದಲ್ಲಿ ತಮಗಾಗಿ ಸಂಘರ್ಷ ಮಾಡಿದ್ದನ್ನು ಚೆನ್ನಾಗಿ ನೆನಪಿಟ್ಟುಕೊಂಡಿದ್ದ. ಅದಕ್ಕಾಗಿಯೇ ಅವನು ತನ್ನ ತಾಯಿಗೆ ಯಾವುದೇ ಕಷ್ಟ ಬರಬಾರದು ಅಂತ ಬಯಸುತ್ತಿದ್ದ. ಅವನು ತನ್ನ ತಾಯಿಯ ಎಲ್ಲ ಮಾತುಗಳನ್ನು ಕೇಳುತ್ತಿದ್ದ. ತನಗೆ ಬರುವ ಎಲ್ಲ ಸಂಬಳವನ್ನು ತಾಯಿಯ ಕೈಗೆ ಕೊಡುತ್ತಿದ್ದ. ಹೀಗೆ ಮಾಡುವುದರಿಂದ ಅವನಿಗೆ ನೆಮ್ಮದಿ ಸಿಗುತ್ತಿತ್ತು. ಹೆಚ್ಚು ಕಲಿತ ಸುಂದರವಾದ ಮತ್ತು ಮಾಡರ್ನ್ ಹುಡುಗಿಯ ಸಂಬಂಧವನ್ನು ದೇವಕಿ ತನ್ನ ಮಗನಿಗೆ ತಂದುಕೊಳ್ಳಲು ಎಷ್ಟೋ ಬಾರಿ ನಿರಾಕರಿಸಿದ್ದಳು. ಸಮಾಜದಲ್ಲಿ ತೋರಿಸಿಕೊಳ್ಳಲು ಮತ್ತು ತನ್ನ ವಂಶವನ್ನು ಬೆಳೆಸಲು ಮಾತ್ರ ತನ್ನ ಮಗನಿಗೆ ಮದುವೆ ಮಾಡಬೇಕೆಂದುಕೊಂಡ ದೇವಕಿ ತನ್ನ ಮಗ ಬೇರೆಯವರ ಪರವಾಗುತ್ತಾನೆ ಅನ್ನುವ ಹೆದರಿಕೆ ಅವಳಲ್ಲಿ ಮೂಡಿತ್ತು. ವಾರದ ನಂತರ ಅವಳು ಸಂತೋಷನನ್ನ ಕರೆದುಕೊಂಡು ಸುಮಾಳನ್ನ ನೋಡಲು ಹೋದಳು. ನೋಡಲು ಸಾಧಾರಣ ರೂಪವತಿಯಾದ ಸುಮಾ ತನ್ನ ಮಗನಿಗೆ ಯೋಗ್ಯ ವಧು ಅಂತ ದೇವಕಿಗೆ ಅನಿಸಿತು. ಮಗ ತನ್ನ ಪತ್ನಿಯ ಬಾಯಿ ಮಾತಿಗೆ ತುತ್ತಾಗಬಾರದೆಂದು ಮತ್ತು ಎಲ್ಲ ರೀತಿಯಿಂದಲೂ ಸುಮಾ ತಾನು ಬಯಸಿದಂತೆ ಇರುವುದರಿಂದ ಅವಳನ್ನು ತನ್ನ ಸೊಸೆಯಾಗಿ ಮಾಡಿಕೊಳ್ಳುವುದು ಸರಿ ಅಂತ ದೇವಕಿ ಅಂದುಕೊಂಡಳು. ಸಂತೋಷನಿಗೆ ತನ್ನ ಒಪ್ಪಿಗೆಯನ್ನು ಹೇಳಲು ಕೂಡ ದೇವಕಿ ಅವಕಾಶ ಕೊಡಲಿಲ್ಲ. ಅವರಿಬ್ಬರು ಒಬ್ಬರಿಗೊಬ್ಬರು ಮಾತನಾಡಿ ಅರ್ಥ ಮಾಡಿಕೊಳ್ಳಲು ಕೂಡ ಅವಕಾಶ ಮಾಡಿಕೊಡಲಿಲ್ಲ.
ಹೀಗೆ ಸಂತೋಷ ಮತ್ತು ಸುಮಾಳ ಮದುವೆ ಯಾವುದೇ ಅಡೆತಡೆ ಇಲ್ಲದೆ ನಡೆದು ಹೋಯಿತು. ಮದುವೆ ಮಾಡಿಕೊಂಡು ಸುಮಾ ಮೊದಲ ಬಾರಿಗೆ ಗಂಡನ ಮನೆಗೆ ಬಂದಾಗ ಸಂತೋಷನು ಅವಳಿಗೆ, ನೋಡು ಸುಮಾ, ನನಗೆ ನನ್ನ ತಾಯಿಯೇ ಎಲ್ಲ, ನಿನ್ನ ಸ್ಥಾನ ಏನಿದ್ದರೂ ಅವಳ ನಂತರ ಅಂತ ಹೇಳಿದ. ಸುಮಾಳು ಕೂಡ ಅವಳ ಅತ್ತೆ ದೇವಕಿಯನ್ನು ಪ್ರೀತಿಯಿಂದ ಮತ್ತು ಸಮರ್ಪಣೆ ಭಾವನೆಯಿಂದ ತನ್ನ ತಾಯಿಯಂತೆ ನೋಡಿಕೊಳ್ಳತೊಡಗಿದಳು. ಆದರೆ ತನ್ನ ಪತಿಯು ಕೇವಲ ಒಳ್ಳೆಯ ಮಗನಾಗಿರದೆ ಒಳ್ಳೆಯ ಪತಿಯೂ ಕೂಡ ಆಗಿರಬೇಕು ಅಂತ ಬಯಸಿದಳು. ಮೊದಲಿನಿಂದಲೇ ದೇವಕಿಯು ಸುಮಾಳನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಳು. ಅವಳು ಸೊಸೆಯನ್ನು ಗೋಳು ಹೊಯ್ದುಕೊಳ್ಳುವ ಸಿಕ್ಕ ಒಂದು ಅವಕಾಶವನ್ನು ಬಿಡುತ್ತಿದ್ದಿಲ್ಲ. ಕೇವಲ ಮೂರು ಜನರ ಪರಿವಾರ ಅದಾಗಿತ್ತು. ಆದರೆ ಅಂತಹ ಮನೆಯಲ್ಲಿ ಸುಮಾಳಿಗೆ ಒಂದು ಕ್ಷಣವೂ ನೆಮ್ಮದಿಯಿಂದ ಇರಲು ಆಗುತ್ತಿರಲಿಲ್ಲ. ಗಂಡನ ಮನೆಯಲ್ಲಿ ಅವಳಿಗೆ ಬರೀ ಅನ್ನಿಸಿಕೊಳ್ಳುವುದೇ ಆಯಿತು. ಆದರೆ ಅವಳಿಗೆ ಸಮಾಧಾನ ಹೇಳುವವರು ಯಾರೂ ಇಲ್ಲದಾಯಿತು. ಒಂದು ದಿನವೂ ಸುಮಾ ಮತ್ತು ಸಂತೋಷರನ್ನು ಹೊರಗೆ ಹೋಗಿ ಸುತ್ತಾಡಿ ಬರಲು ಬಿಡುತ್ತಿರಲಿಲ್ಲ ದೇವಕಿ. ಒಂದಿನ ಬೆಳಗ್ಗೆ ಸುಮಾಳು ತನ್ನ ಅತ್ತೆಗೆ ಚಹಾ ಹಾಕಿ ಕುಡಿಯಲು ಕೊಟ್ಟಳು. ಆಗ ದೇವಕಿಯು, ಇದೆಂತಹ ಚಹಾ ಮಾಡಿದ್ದೀಯಾ, ಬೆಳಗ್ಗೆ ಬೆಳಗ್ಗೆನೆ ನನ್ನ ಮೂಡೆಲ್ಲ ಹಾಳು ಮಾಡಿದೆ ಅನ್ನುತ್ತಾ ಚಹಾ ಕಪ್ಪನ್ನು ನೆಲಕ್ಕೆ ಜೋರಾಗಿ ಒಗೆದು ಕಪ್ಪನ್ನು ಒಡೆದು ಹಾಕಿದಳು. ಅತ್ತೆ ಹೀಗೆ ನಡೆದುಕೊಂಡಿದ್ದನ್ನ ನೋಡಿ ಸುಮಾಳ ಕಣ್ಣಲ್ಲಿ ನೀರು ಬಂದಿತು. ಅವಳು ತನ್ನಲ್ಲಿಯೇ ತಾನು, ಚಹಾ ಏನೋ ಯಾವಾಗಲಾದರೊಮ್ಮೆ ಕೆಟ್ಟಾಗಿರಬಹುದು, ಅದನ್ನು ಮತ್ತೊಮ್ಮೆ ಮಾಡಬಹುದು, ಆದರೆ ಅತ್ತೆ ಹೀಗೆ ಪ್ರತಿಕ್ರಿಯೆ ಮಾಡುವುದಾ? ನಾನೇನು ಮನೆಯ ಸೊಸೆಯೋ ಅಥವಾ ಮನೆ ಕೆಲಸದವಳಾ ಅಂತ ಯೋಚಿಸತೊಡಗಿದಳು. ಮನೆಯ ಅಡುಗೆಯೂ ಕೂಡ ದೇವಕಿಯ ಇಷ್ಟದಂತೆಯೇ ಆಗಬೇಕಿತ್ತು. ಸುಮಾಳಿಗೆ ಮಸಾಲೆ ದೋಸೆ ಅಂದರೆ ಬಹಳ ಇಷ್ಟವಾಗುತ್ತಿತ್ತು. ಅವಳು ತನ್ನ ತವರು ಮನೆಯಲ್ಲಿ ಪ್ರತಿ ರವಿವಾರ ತನಗೆ ಇಷ್ಟವಾದ ಮಸಾಲೆ ದೋಸೆ ಅಥವಾ ಇಡ್ಲಿ ಸಾಂಬಾರು ಮಾಡುತ್ತಿದ್ದಳು. ಆದರೆ ಗಂಡನ ಮನೆಗೆ ಬಂದ ಮೇಲೆ ಅವಳ ಅತ್ತೆಯ ಇಷ್ಟದಂತೆ ಆಗುತ್ತಿತ್ತು. ಒಂದಿನವೂ ತನ್ನ ಇಷ್ಟದ ಅಡುಗೆಯನ್ನ ಮಾಡುವ ಹಾಗೇ ಇರಲಿಲ್ಲ. ಒಂದು ಶನಿವಾರ ಸುಮಾಳು ಧೈರ್ಯ ಮಾಡಿ ರವಿವಾರ ಬೆಳಗ್ಗೆ ದೋಸೆ ಮಾಡಲು ಅಂತ ನೆನೆಯಲು ಇಟ್ಟ ಅಕ್ಕಿಯನ್ನು ಮಿಕ್ಸರ್ ಮಾಡುತ್ತಿದ್ದಳು. ಅದನ್ನು ನೋಡಿದ ದೇವಕಿ ಜೋರಾಗಿ ಒದರುತ್ತಾ, ನಿನಗೆ ಸ್ವಲ್ಪವೂ ತಿಳುವಳಿಕೆ ಇಲ್ಲವೇ? ನನ್ನನ್ನು ಕೇಳದೆ ಅಕ್ಕಿಯನ್ನು ಏಕೆ ನೆನೆಯಲು ಇಟ್ಟೆ? ನಾವು ಇದನ್ನೆಲ್ಲ ತಿನ್ನಲ್ಲ, ನಮಗೆ ನಾಷ್ಟಾದಲ್ಲಿ ಪುರಿ ಬಾಜಿ ಜೊತೆ ಚಟ್ನಿ ಬೇಕು, ನೀನು ಇದುವರೆಗೂ ಅರ್ಥ ಮಾಡಿಕೊಂಡಿಲ್ಲವೇ ಅಂತ ಹೇಳಿದಾಗ ಸುಮಾಳು ಸ್ವಲ್ಪ ಧೈರ್ಯ ಮಾಡಿ, ಅತ್ತೆ, ನಿಮಗಾಗಿ ಪೂರಿ ಬಾಜಿ ಚಟ್ನಿ ಕೂಡ ಮಾಡುತ್ತೇನೆ, ನಾನು ಸ್ವಲ್ಪ ನನಗೆ ಇಷ್ಟವಾದ ದೋಸೆಯನ್ನು ಮಾಡಿಕೊಳ್ಳಬಹುದಲ್ಲವೇ ಅಂತ ಕೇಳುವಷ್ಟರಲ್ಲಿ ಸಂತೋಷನು, ಸುಮಾ, ನೀನೇನು ಅಮ್ಮನೊಂದಿಗೆ ವಾದ ಮಾಡುತ್ತಿದ್ದಿ? ಅವಳಿಗೆ ತಿರುಗಿ ಮಾತನಾಡಿ ಅವಳನ್ನು ಬೇಜಾರು ಮಾಡಿಬಿಟ್ಟೆ, ಹೋಗಿ ಅಮ್ಮಳಿಗೆ ಕ್ಷಮೆ ಕೇಳು ಅಂತ ಹೇಳಿದಾಗ ಸುಮಾಳು, ಕ್ಷಮೆ? ಯಾವ ಮಾತಿಗೆ ಕ್ಷಮೆ? ದೋಸೆಯು ತಿನ್ನುವ ಪದಾರ್ಥ ಅಲ್ಲವೇ? ಜೊತೆಗೆ ನಿಮಗಾಗಿ ಪುರಿ ಬಾಜಿ ಮತ್ತು ಚಟ್ನಿಯೂ ಮಾಡುತ್ತೇನೆ, ಅದಕ್ಕಾಗಿ ಕ್ಷಮೆ ಏಕೆ ಕೇಳಬೇಕು ಅಂತ ಹೇಳಿದಳು. ಆದರೆ ದೇವಕಿ ತನ್ನ ಸೊಸೆಯಿಂದ ಕ್ಷಮೆ ಕೇಳಿಸಿಯೇ ನಿಟ್ಟುಸಿರು ಬಿಟ್ಟಳು.
ಮತ್ತು ತನ್ನ ಸೊಸೆಗೆ, ನೋಡು ಸೊಸೆ, ನೀನು ಈ ಮನೆಯಲ್ಲಿ ಇರಬೇಕೆಂದರೆ ಸ್ವಲ್ಪ ವಿನಯದಿಂದ ಮೆತ್ತಗೆ ಮಾತನಾಡಬೇಕು, ಅಂದರೆ ನಿನಗೆ ಒಳ್ಳೆಯದು ಅಂತ ಜಗಳಕ್ಕೆ ಚೇತಾವಣಿ. ದೇವಕಿಗೆ ಸುಮಾಳ ತವರು ಮನೆಯವರು ತನ್ನ ಮನೆಗೆ ಬರುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಸೊಸೆಯನ್ನು ಪೂರ್ತಿ ದಿನ ಮನೆಯ ಕೆಲಸದಲ್ಲಿಯೇ ಇರುವಂತೆ ನೋಡಿಕೊಳ್ಳುತ್ತಿದ್ದಳು. ಸಂತೋಷನಿಗೆ ಇಷ್ಟವಿದ್ದರೂ ಕೂಡ ತನ್ನ ತಾಯಿಯ ಅನುಮತಿ ಇಲ್ಲದೆ ಎಲ್ಲೂ ಕರೆದುಕೊಂಡು ಹೋಗುವಂತಿರಲಿಲ್ಲ. ಸುಮಾಳು ಮದುವೆಯಾಗಿ ಎರಡು ವರ್ಷವಾದರೂ ಕೂಡ ತನ್ನ ಗಂಡನೊಂದಿಗೆ ಒಂಟಿಯಾಗಿ ಎಲ್ಲಿಯೂ ಹೋಗಿದ್ದಿಲ್ಲ. ಅವಳಿಗೆ ಮೊಬೈಲ್ ಇಟ್ಟುಕೊಳ್ಳುವ ಸ್ವತಂತ್ರವೂ ಇದ್ದಿದ್ದಿಲ್ಲ. ಅವಶ್ಯಕತೆ ಇದ್ದಾಗ ತನ್ನ ಪತಿಯ ಮೊಬೈಲ್ ಅಥವಾ ಮನೆಯ ಲ್ಯಾಂಡ್ಲೈನ್ ಫೋನನ್ನು ಉಪಯೋಗಿಸಿಕೊಳ್ಳುತ್ತಿದ್ದಳು. ಅಕ್ಕಪಕ್ಕದ ಮನೆಗೆ ಹೋಗುವ ಅನುಮತಿಯೂ ಇದ್ದಿದ್ದಿಲ್ಲ. ಒಂದು ದಿನ ಸುಮಾ ಅಡುಗೆ ಮಾಡುವಾಗ ಮನೆಯ ಲ್ಯಾಂಡ್ಲೈನ್ ಫೋನಿಗೆ ಅವಳ ತವರು ಮನೆಯವರಿಂದ ಕಾಲ್ ಬಂದಿತು. ದೇವಕಿಯು ಕಾಲ್ ರಿಸೀವ್ ಮಾಡಿ ಹಲೋ ಅಂತ ಹೇಳಿದಳು. ಆ ಕಡೆಯಿಂದ, ನಮಸ್ಕಾರ ಬೀಗರೆ, ಹೇಗಿದ್ದೀರಿ? ಸುಮಾಳ ತಾಯಿ ಮೆಟ್ಟಿಲುಗಳ ಮೇಲಿಂದ ಕಾಲು ಜಾರಿ ಬಿದ್ದು ಕಾಲು ಮುರಿದುಕೊಂಡಿದ್ದಾಳೆ. ಕಾಲಿಗೆ ಪ್ಲಾಸ್ಟರ್ ಹಾಕಿದ್ದಾರೆ. ನಡೆದಾಡಲು ಮತ್ತು ಮನೆ ಕೆಲಸ ಮಾಡಲು ಅವಳಿಂದ ಆಗುತ್ತಿಲ್ಲ. ಸುಮಾಳ ತಂಗಿಯರ ಫೈನಲ್ ಎಕ್ಸಾಮ್ ನಡೆದಿವೆ. ಅವಳ ತಮ್ಮನಿಗೂ ತೀವ್ರವಾದ ಜ್ವರ ಬಂದಿದೆ. ಅದಕ್ಕಾಗಿ ಸುಮಾಳನ್ನು ಒಂದು ವಾರದ ಮಟ್ಟಿಗೆ ಅವಳ ತವರು ಮನೆಗೆ ಕಳುಹಿಸಿಕೊಟ್ಟರೆ ನಿಮ್ಮಿಂದ ದೊಡ್ಡ ಉಪಕಾರವಾಗುತ್ತದೆ ಅಂತ ಸುಮಾಳ ತಂದೆ ದೇವಕಿಗೆ ವಿನಂತಿ ಮಾಡಿಕೊಂಡಾಗ ಅವಳು, ಇಲ್ಲಿ ನನ್ನ ಮೈಯಲ್ಲೂ ಹುಷಾರಿಲ್ಲ, ಸೊಸೆಯನ್ನು ಕಳುಹಿಸಿಕೊಟ್ಟರೆ ನಮ್ಮ ಮನೆಯನ್ನು ನೋಡಿಕೊಳ್ಳುವವರು ಯಾರು? ನೀವು ನಿಮ್ಮ ದಾರಿ ನೋಡಿಕೊಳ್ಳಿ, ಅವಳನ್ನು ಕಳುಹಿಸಲು ಆಗುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿ ಫೋನ್ ಕಾಲ್ ಕಟ್ಟು ಮಾಡಿದಳು. ಸುಮಾಳ ತಂದೆ ತಮ್ಮ ಅಳಿಯ ಸಂತೋಷನಿಗೆ ಕಾಲ್ ಮಾಡಿ ತಮ್ಮ ಪರಿಸ್ಥಿತಿಯನ್ನು ಹೇಳಿಕೊಂಡಾಗ ಸಂತೋಷನು, ನನಗೇನೂ ತೊಂದರೆ ಇಲ್ಲ, ನನ್ನ ತಾಯಿ ಒಪ್ಪಿಗೆ ಕೊಟ್ಟರೆ ನೀವು ಕರೆದುಕೊಂಡು ಹೋಗಿ ಅಂತ ಅವನು ಕೂಡ ಈ ತೀರ್ಮಾನವನ್ನು ತನ್ನ ತಾಯಿ ಮೇಲೆಯೇ ಬಿಟ್ಟ. ಯಾವಾಗ ಸುಮಾಳಿಗೆ ಈ ವಿಷಯ ಗೊತ್ತಾಯಿತೋ ಆಗ ಅವಳು ಯಾರ ಅಪ್ಪನಿಗೂ ಕಾಯದೆ ತವರು ಮನೆಗೆ ಹೋಗಲು ತನ್ನ ಬ್ಯಾಗನ್ನು ರೆಡಿ ಮಾಡಿಕೊಂಡಳು. ತನ್ನ ಅತ್ತೆ ದೇವಕಿಗೆ, ಅತ್ತೆ, ನಾನು ನನ್ನ ತವರು ಮನೆಗೆ ಹೊರಟಿದ್ದೇನೆ. ಈ ವೇಳೆಯಲ್ಲಿ ನಾನು ನನ್ನ ತವರಿನಲ್ಲಿ ಇರುವುದು ಅವಶ್ಯವಾಗಿದೆ. ಅಷ್ಟಕ್ಕೂ ಸಂತೋಷರವರು ನಿಮ್ಮ ಹತ್ತಿರ ಇರುತ್ತಾರೆ. ದೀಪಿಕಾ ಅಕ್ಕಳು ಪ್ರತಿ ಶನಿವಾರ ಮತ್ತು ರವಿವಾರ ಇಲ್ಲಿಯೇ ಇರುತ್ತಾರೆ. ಇನ್ನು ಮೂರ್ನಾಲ್ಕು ದಿನ ಇಲ್ಲಿ ನಿಮ್ಮ ಹತ್ತಿರವೇ ಇರುತ್ತಾರೆ. ನನ್ನ ತವರಿನಲ್ಲಿ ಸ್ಥಿತಿ ಸುಧಾರಿಸುತ್ತಿದ್ದಂತೆಯೇ ಮರಳಿ ಬರುತ್ತೇನೆ ಅಂತ ದೃಢ ನಿರ್ಧಾರದಿಂದ ಮತ್ತು ಆತ್ಮವಿಶ್ವಾಸದಿಂದ ಹೇಳಿ ಮತ್ತು ತನ್ನ ಪತಿಗೂ ವಿಷಯ ತಿಳಿಸಿ ತವರು ಮನೆಗೆ ಹೋದಳು. ದೇವಕಿಯು ಒದರಾಡುತ್ತಾ ಕುಳಿತಳು. ಅವಳು ತನ್ನ ಸೊಸೆ ತನ್ನ ಮಾತನ್ನು ಮೀರುವುದಿಲ್ಲ ಅಂತ ಅಂದುಕೊಂಡಿದ್ದಳು. ಸುಮಾ ತನ್ನ ತವರಿಗೆ ಹೋದ ನಂತರ ದೇವಕಿಯು ತನ್ನ ಮಗನ ಕಿವಿಯಲ್ಲಿ ಸೊಸೆಯ ವಿರುದ್ಧ ಬಹಳ ತುಂಬುತ್ತಾ, ನೋಡು, ನಿನ್ನ ತಾಯಿಯ ಮರ್ಯಾದೆ ಏನು ಉಳಿಯಿತು?
ನಿನ್ನ ಹೆಂಡತಿಗೆ ಅವಳ ತಾಯಿಯ ಬಗ್ಗೆ ಬಹಳ ಕಾಳಜಿ ಇದೆ. ಅಷ್ಟು ಸಲಿಗೆ ಕೊಟ್ಟಿದ್ದೀಯಾ ನೀನು ಅವಳಿಗೆ. ಇಲ್ಲದಿದ್ದರೆ ನನ್ನ ಅಪ್ಪಣೆ ಇಲ್ಲದೆ ಮನೆಯಿಂದ ಹೊರಗೆ ಕಾಲು ಇಡಲು ಅವಳಿಗೆ ಇಷ್ಟು ಧೈರ್ಯ ಎಲ್ಲಿಂದ ಬರುತ್ತಿತ್ತು ಅಂತ ಅವನ ಹೆಂಡತಿಯ ಬಗ್ಗೆ ಬಹಳಷ್ಟು ಹೇಳಿದಳು. ತಾಯಿ ಮಗ ಇಬ್ಬರೂ ಸುಮಾಳ ತಾಯಿಯ ಬಗ್ಗೆ ಫೋನ್ ಕಾಲ್ ಮಾಡಿ ಒಂದಿಷ್ಟೂ ವಿಚಾರಿಸಲಿಲ್ಲ. ಹದಿನೈದು ದಿನದ ನಂತರ ಸುಮಾಳ ತವರು ಮನೆಯಲ್ಲಿ ಪರಿಸ್ಥಿತಿ ಸುಧಾರಿಸಿತು. ಆಗ ಅವಳು ಮರಳಿ ಗಂಡನ ಮನೆಗೆ ಬಂದಳು. ದೇವಕಿಯು ಅವಳಿಗೆ ಬಾಯಿಗೆ ಬಂದಂತೆ ಬೈದು ಮನೆಯ ಒಳಗೂ ಸಹಿತ ಕರೆದುಕೊಳ್ಳಲಿಲ್ಲ. ಸುಮಾಳು ಭರವಸೆಯ ಕಣ್ಣುಗಳಿಂದ ತನ್ನ ಪತಿಯನ್ನು ನೋಡಿದಾಗ ಸಂತೋಷನು ಅವಳಿಗೆ, ನೀನು ಅಮ್ಮನ ವಿರುದ್ಧ ನಡೆದುಕೊಳ್ಳಬಾರದಿತ್ತು ಅಂತ ಅಷ್ಟೇ ಹೇಳಿ ಹೋಗಿ ತನ್ನ ರೂಮನ್ನು ಸೇರಿಕೊಂಡ. ಸುಮಾಳಿಗೆ ತನ್ನ ಅತ್ತೆಗಿಂತ ತನ್ನ ಪತಿಯ ಮೇಲೆ ತುಂಬಾ ಸಿಟ್ಟು ಬಂದಿತು. ಅವಳು ಕಣ್ಣಲ್ಲಿ ನೀರು ತುಂಬಿಕೊಂಡು ಮರಳಿ ತವರು ಮನೆಗೆ ಹೋಗಿಬಿಟ್ಟಳು. ಹೀಗೆ ಕೆಲವು ದಿನಗಳು ಕಳೆದು ಹೋದವು. ತವರು ಮನೆಯಲ್ಲಿ ಸುಮಾಳ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಯಿತು. ಡಾಕ್ಟರರಿಗೆ ತೋರಿಸಿದಾಗ ಅವಳು ಗರ್ಭವತಿಯಾಗಿದ್ದಾಳೆ ಅಂತ ಗೊತ್ತಾಯಿತು. ತಾಯಿಯಾಗುವುದು ಎಲ್ಲ ಸುಮಂಗಲಿಯರಿಗೆ ಒಂದು ಸೌಭಾಗ್ಯವಾಗಿರುತ್ತದೆ. ಆದರೆ ಸುಮಾಳಿಗೆ ತಾನು ತಾಯಿಯಾಗುವುದಕ್ಕೆ ಖುಷಿ ಪಡಬೇಕೋ ಅಥವಾ ದುಃಖ ಪಡಬೇಕೋ ಗೊತ್ತಾಗಲಿಲ್ಲ. ಅವಳು ತನ್ನ ಪತಿಗೆ ನೀವು ತಂದೆಯಾಗುತ್ತಿದ್ದೀರಿ ಅಂತ ಫೋನ್ ಕಾಲ್ ಮಾಡಿ ತಿಳಿಸಿದಳು. ಸಂತೋಷನು ಈ ಸುದ್ದಿ ಕೇಳಿ ಬಹಳ ಖುಷಿಪಟ್ಟನು. ಅವನು ತನ್ನ ಪತ್ನಿಯನ್ನು ಮರಳಿ ಬೇಗನೆ ತನ್ನ ಮನೆಗೆ ಕರೆದುಕೊಂಡು ಬರಲು ವಿಚಾರ ಮಾಡಿ ತನ್ನ ತಾಯಿಗೆ ಖುಷಿಯಿಂದ, ಅಮ್ಮ, ನೀನು ಬೇಗನೆ ಅಜ್ಜಿಯಾಗುವವಳು ಇದ್ದೀಯಾ, ಸುಮಾ ತಾಯಿಯಾಗುವವಳು ಇದ್ದಾಳೆ, ನಾನು ಅವಳನ್ನು ಕರೆದುಕೊಂಡು ಬರಲು ಹೋಗುತ್ತಿದ್ದೇನೆ ಅಂತ ಹೇಳಿದನು. ದೇವಕಿಗೆ ಸುಮಾಳು ಮತ್ತೆ ಈ ಮನೆಗೆ ಬರುವುದು ಇಷ್ಟವಿದ್ದಿದ್ದಿಲ್ಲ. ಏಕೆಂದರೆ ಅವಳಿಗೆ ತಿರುಗಿ ಮಾತನಾಡದ ಬಾಯಿ ಇಲ್ಲದ ಸೌಮ್ಯ ಸ್ವಭಾವದ ಸೊಸೆ ಬೇಕಾಗಿತ್ತು. ಆದರೆ ಸುಮಾಳು ತಪ್ಪು ಮಾತಿಗೆ ವಿರೋಧ ವ್ಯಕ್ತಪಡಿಸುವ ಗುಣವನ್ನು ಹೊಂದಿದ್ದಳು. ಸೊಸೆಯ ಇದೇ ಗುಣ ದೇವಕಿಗೆ ಹಿಡಿಸಲಿಲ್ಲ. ದೇವಕಿಯು ತನ್ನ ಮಗನಿಗೆ, ನೀನು ನಿನ್ನ ತಾಯಿಗೆ ಅಪಮಾನವಾಗಿದ್ದನ್ನು ಇಷ್ಟು ಬೇಗನೆ ಮರೆತು ಬಿಟ್ಟೀಯಾ? ಅವಳು ನನ್ನ ಮಾತಿಗೆ ಎಳ್ಳಷ್ಟು ಕಿಮ್ಮತ್ತು ಕೊಡಲಿಲ್ಲ. ತನಗೆ ಇಷ್ಟ ಬಂದಂತೆ ನಡೆದುಕೊಳ್ಳುತ್ತಿದ್ದಳು. ಮಹಾರಾಣಿಯಂತೆ ಮನೆಯಲ್ಲಿ ಅಡ್ಡಾಡುತ್ತಿದ್ದಳು. ನನಗೆ ತಿರುಗಿ ಮಾತನಾಡುತ್ತಿದ್ದಳು. ನಿನಗೆ ನಿನ್ನ ತಾಯಿ ಬೇಕೋ ಅಥವಾ ನಿನ್ನ ಪತ್ನಿ ಬೇಕೋ? ಇಬ್ಬರಲ್ಲಿ ಒಬ್ಬರನ್ನು ಆರಿಸಿಕೋ ಅಂತ ಹೇಳಿ ಸಂತೋಷನ ಮುಂದೆ ಕಠಿಣವಾದ ಆಯ್ಕೆ ಇಟ್ಟಳು. ಆಗ ಸಂತೋಷನು ತನ್ನ ಪತ್ನಿಯನ್ನು ಕರೆಯಲು ಹೊರಟ ಕಾಲನ್ನು ಮತ್ತೆ ಹಿಂದೆ ಇಟ್ಟ. ಹೀಗೆ ಕಾಲ ಕಳೆಯುತ್ತಲಿತ್ತು. ಸುಮಾಳಿಗೆ ಚೆನ್ನಾಗಿ ಗೊತ್ತಾಯಿತು, ತನ್ನ ಪತಿಯು ಕೇವಲ ತನ್ನ ತಾಯಿಯ ಮಗನಾಗಿ ಉಳಿದಿದ್ದಾನೆ ಮತ್ತು ತನಗೆ ಒಳ್ಳೆಯ ಪತಿ ಆಗಲಿಲ್ಲ ಅಂತ. ಅದಕ್ಕಾಗಿ ಅವಳು ತನ್ನ ಪತಿಯ ಮೇಲೆ ಭರವಸೆಯನ್ನ ಮರೆತು ಬಿಟ್ಟಳು. ಸ್ವಲ್ಪ ತಿಂಗಳುಗಳ ನಂತರ ಅವಳು ಒಂದು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಳು. ಈ ವಿಷಯವನ್ನು ಅವಳ ಗಂಡನ ಮನೆಗೆ ತಿಳಿಸಲಾಯಿತು. ಆಗಲೂ ಕೂಡ ಸುಮಾಳ ಗಂಡನ ಮನೆಯಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ.
ಇಲ್ಲಿ ದೇವಕಿಯು ತನ್ನ ಮಗನಿಗೆ ಬೇರೆ ವಧುವನ್ನ ಹುಡುಕತೊಡಗಿದಳು. ಈ ವಿಷಯ ಗೊತ್ತಾದ ಕೂಡಲೇ ಸುಮಾಳು ಸಂತೋಷನಿಗೆ ಡೈವರ್ಸ್ ನೋಟಿಸು ಕಳುಹಿಸಿದಳು. ಏಕೆಂದರೆ ಅವಳು ಕೂಡ ತನ್ನ ಮುಂದಿನ ಭವಿಷ್ಯ ನೋಡಿಕೊಳ್ಳಬೇಕಾಗಿತ್ತು. ಸಂತೋಷ ಮತ್ತು ಸುಮಾಳ ಡೈವರ್ಸ್ ಇಂದು ಮುಗಿದು ಹೋಯಿತು. ಸಂತೋಷನು ಈಗ ವಾಸ್ತವಕ್ಕೆ ಬಂದನು. ಅವನಿಗೆ ಈ ಸಂಬಂಧ ಮುರಿದು ಬಿದ್ದಿದ್ದಕ್ಕೆ ತುಂಬಾನೇ ವೇದನೆ ಆಯಿತು. ದಿನಗಳು ಕಳೆದಂತೆ ಅವನು ತನ್ನನ್ನು ತಾನು ಹೆಚ್ಚು ಕೆಲಸದಲ್ಲಿ ತೊಡಗಿಸಿಕೊಂಡನು. ಬೆಳಗ್ಗೆ ಬೇಗನೆ ಎದ್ದು ಕೆಲಸಕ್ಕೆ ಹೋಗಿಬಿಡುತ್ತಿದ್ದ. ರಾತ್ರಿ ಓವರ್ ಡ್ಯೂಟಿ ಮಾಡಿ ಲೇಟಾಗಿ ಮನೆಗೆ ಬರುತ್ತಿದ್ದ. ಅವನು ಈಗ ಕೇವಲ ಹಣ ಗಳಿಸುವ ಯಂತ್ರವಾಗಿ ಬಿಟ್ಟಿದ್ದ. ತನ್ನ ಮಾನಸಿಕ ನೋವನ್ನು ಮರೆಯಲು ಸಾರಾಯಿ ಕುಡಿಯಲು ಕಲಿತ. ಒಂದಿನ ದೇವಕಿಯು ತನ್ನ ಸಂತೋಷನಿಗೆ, ಮಗನೇ, ನಿನಗೀಗ ಡೈವೋರ್ಸ್ ಸಿಕ್ಕಿದೆ, ಅವಳನ್ನು ಮರೆತು ಬಿಡು, ಜೀವನದಲ್ಲಿ ಮುಂದೆ ಸಾಗು, ಈಗಲೂ ಕೂಡ ನಿನಗೆ ಒಂದಕ್ಕಿಂತ ಒಂದು ಒಳ್ಳೆಯ ಸಂಬಂಧಗಳು ಬರುತ್ತಿದ್ದಾವೆ ಅಂತ ಅವನ ಪರಿಸ್ಥಿತಿ ನೋಡಿ ಹೇಳಿದಾಗ ಅವನು, ಇಲ್ಲ ಅಮ್ಮ, ನನಗೆ ಯಾರದೇ ಪತಿಯಾಗಲು ಅರ್ಹತೆ ಇಲ್ಲ, ಕೇವಲ ನನ್ನನ್ನು ಮಗನಾಗಿ ಅಷ್ಟೇ ಇರಲು ಬಿಡು ಅಂತ ಹೇಳುವಾಗ ಸಂತೋಷನ ಮಾತಿನಲ್ಲಿ ತುಂಬಾ ನೋವಿತ್ತು. ಈಗ ಅವನು ಸಾರಾಯಿ ಚಟದ ದಾಸನಾಗಿ ಬಿಟ್ಟಿದ್ದ. ಅವನ ಆರೋಗ್ಯ ಹದಗೆಟ್ಟಿತ್ತು. ಅವನ ಲಿವರ್ ಕೆಡುತ್ತಲಿತ್ತು. ನೀವು ಕುಡಿಯುವುದನ್ನು ಬಿಡದಿದ್ದರೆ ನಿಮ್ಮ ಜೀವಕ್ಕೆ ಅಪಾಯವಿದೆ ಅಂತ ಡಾಕ್ಟರ್ ಹೇಳಿದ್ದರು. ಸಂತೋಷನ ಆರೋಗ್ಯ ತುಂಬಾ ಕೆಟ್ಟ ನಂತರ ಅವನನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಯಿತು. ಆಸ್ಪತ್ರೆಯಲ್ಲಿ ಒಂದು ಮುಂಜಾನೆ ಸಂತೋಷನು ತನ್ನ ಕೆನ್ನೆಯ ಮೇಲೆ ಕೋಮಲವಾದ ಸ್ಪರ್ಶವನ್ನು ಅನುಭವಿಸಿ ತನ್ನ ಕಣ್ಣನ್ನು ತೆರೆಯುತ್ತಾನೆ. ಅವನ ಮೂರು ವರ್ಷದ ಮಗಳು ಅವನ ಹೃದಯಕ್ಕೆ ಹತ್ತಿರದ ಜಾಗದಲ್ಲಿ ಕುಳಿತು ಅವನ ಕೆನ್ನೆಯನ್ನು ಮೃದು ಸ್ಪರ್ಶ ಮಾಡುತ್ತಿದ್ದಳು. ಅವನ ಪತ್ನಿ ಸುಮಾ ಅವನ ಕಾಲುಗಳ ಹತ್ತಿರ ಬೆಡ್ ಮೇಲೆ ಕುಳಿತಿದ್ದಳು. ತನ್ನ ಪರಿವಾರವನ್ನು ಹತ್ತಿರದಿಂದ ನೋಡಿ ಸಂತೋಷನು ಗಾಬರಿಯಾದ. ಅವನ ಆಶ್ಚರ್ಯಕ್ಕೆ ಪಾರವೇ ಇರಲಿಲ್ಲ. ಆಗ ದೇವಕಿಯು ಸಂತೋಷನಿಗೆ, ಮಗನೇ, ಈಗಲಾದರೂ ನೀನು ಸುಧಾರಿಸಿಕೊ. ನಾನು ನನ್ನ ಹಠದಿಂದ ಕಸಿದುಕೊಂಡಿದ್ದ ನಿನ್ನ ಪರಿವಾರವನ್ನು ನಿನಗೆ ಮರಳಿಸಿದ್ದೇನೆ. ನಾನು ನನ್ನ ಕಣ್ಣ ಮುಂದೆಯೇ ನೀನು ಹಾಳಾಗುವುದನ್ನು ನೋಡಲು ಆಗುತ್ತಿಲ್ಲ. ನನ್ನನ್ನು ಕ್ಷಮಿಸಿಬಿಡು ಅಂತ ಹೇಳುತ್ತಾ ಮತ್ತೆ ಸುಮಾಳ ಕಡೆಗೆ ತಿರುಗಿ, ಸೊಸೆ ಸುಮಾ, ನಾನು ನಿನ್ನ ಹತ್ತಿರ ಕ್ಷಮೆ ಕೇಳುವಷ್ಟು ಲಾಯಕ್ಕಿಲ್ಲ. ನಿನ್ನಿಂದ ಆದರೆ ನನ್ನನ್ನು ಕ್ಷಮಿಸು. ಎಲ್ಲಿ ನಿನ್ನಿಂದ ನನ್ನ ಮಗನ ಮೇಲಿನ ನನ್ನ ಹಕ್ಕನ್ನು ಕಳೆದುಕೊಳ್ಳುತ್ತೇನೋ ಅನ್ನುವ ಭಯದಲ್ಲಿ ಅವನನ್ನು ನನ್ನ ಹಿಡಿತದಲ್ಲಿ ಇಟ್ಟುಕೊಂಡಿದ್ದೆ. ಅವನು ನನ್ನ ಕಾರಣದಿಂದ ಬಲವಂತದಿಂದ ನನ್ನ ಹತ್ತಿರವೇನೋ ಇದ್ದನು. ಆದರೆ ಅವನ ಮನಸ್ಸು ಮಾತ್ರ ನನ್ನಿಂದ ದೂರವಾಗಿತ್ತು. ನಾನು ನಿನ್ನ ಪತಿಯನ್ನು ನಿನಗೆ ಒಪ್ಪಿಸುತ್ತಿದ್ದೇನೆ, ನನ್ನನ್ನು ಕ್ಷಮಿಸಿಬಿಡು ಸೊಸೆ ಅಂತ ಪರಿಪರಿಯಾಗಿ ಬೇಡಿಕೊಂಡಾಗ ಸುಮಾಳು, ತನ್ನ ಅತ್ತೆ ದೇವಕಿಯನ್ನು ಕ್ಷಮಿಸುತ್ತಾಳೆ. ಸುಮಾಳು ತನ್ನ ಪತಿ ಹಾಗೂ ಮಗಳೊಂದಿಗೆ ಇರಲು ತಮ್ಮ ಸಂಬಂಧಕ್ಕೆ ಇನ್ನೊಂದು ಅವಕಾಶ ಕೊಡುತ್ತಾಳೆ. ಸಂತೋಷನು ತನ್ನ ಪರಿವಾರವನ್ನು ಕೂಡಿದ ನಂತರ ಬೇಗನೆ ಗುಣಮುಖನಾಗುತ್ತಾನೆ. ಸಂತೋಷ ಮತ್ತು ಸುಮಾ ಮತ್ತೊಮ್ಮೆ ತಮ್ಮ ವಿವಾಹ ಬಂಧನದಲ್ಲಿ ಬಂದಿಯಾಗುತ್ತಾರೆ. ಸ್ನೇಹಿತರೆ, ಒಬ್ಬ ಪತಿಗೆ ತನ್ನ ತಾಯಿ ಮತ್ತು ಪತ್ನಿಯನ್ನು ಸಮಾನ ಸ್ಥಿತಿಯಲ್ಲಿ ನೋಡಿಕೊಳ್ಳಲು ಆಗದಿದ್ದರೆ ಹೀಗೆ ಪತಿ ಪತ್ನಿಯರಲ್ಲಿ ಬಿರುಕು ಹುಟ್ಟುತ್ತದೆ. ಮದುವೆಯಾದ ಒಬ್ಬ ಹುಡುಗ ಒಬ್ಬ ತನ್ನ ತಾಯಿಗೆ ಒಳ್ಳೆಯ ಮಗನಾದರೆ ಸಾಲದು, ಪತ್ನಿ ಆದವಳಿಗೆ ಒಳ್ಳೆಯ ಪತಿಯೂ ಕೂಡ ಆಗಬೇಕು. ಮದುವೆಯಾಗಿ ಗಂಡನ ಮನೆಗೆ ಬರುವ ಹೆಣ್ಣು ತನ್ನ ತವರು ಮನೆಯನ್ನ ಬಿಟ್ಟು ಕೇವಲ ಗಂಡನ ಮೇಲಿನ ವಿಶ್ವಾಸಕ್ಕೆ ಅವನನ್ನು ನಂಬಿ ಬಂದಿರು. ಹಾಗೆಯೇ ತನ್ನನ್ನು ಈ ಭೂಮಿಗೆ ತಂದ ತಾಯಿಯನ್ನು ಗೌರವದಿಂದ ಕಾಳಜಿ ಮಾಡಬೇಕು. ಸ್ನೇಹಿತರೆ, ಕತೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.